ಅದು ಯಾರ ಮಂತಕ್ಕೆ ಹೋಗ್ತೀಯ? ಒಂದು ಸೆಣೆ ಇರಲ್ಲ, ಹಂಗೆ ಮನೆ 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 ತಿರುಗ್ತಿಯಲ್ಲಿ. ಹಾಂ, ಒಂದು ಸೆಣ ಮಂತಕ್ಕೆ ಹೋಗಮಲ್ಲ. ಅವ್ನು ಇದ್ದಾಗ ಮಾತ್ರ ಹಿಂಗೇ ಇರ್ತಾಳೆ, ಮಂಗಿರ್ತಾಳೆ. ಅವನು ಹೋದ್ಮೇಲೆ ಸುಮ್ಮ ತಿರುಗ್ತಾಳೆ, ಟ್ರಿಪ್ ಹೊಡಿತಾಳೆ ಸುಮ್ಮನೆ. ಹ್ಞೂ, ಟ್ರಿಪ್ ಹೊಡಿತಾಳೆ. ಎಲ್ಗನ ಹೋಗ್ತೀನಿ, ಎಲ್ಗನ ಬರ್ತೀನಿ, ನಿನಗೇನಕ್ಕೆ ಬೇಕು? ಮುಚ್ಕೊಂಡು ಬಿದ್ದಿರು. ಹಾಂ, ನಿನಗೇನಾನ ಕಷ್ಟ ಆದರೆ ಮಾತ್ರ ಮಾತಾಡು. ನೀನು ಸುಮ್ಮನೆ ಮಾತಾಡಬೇಡ ನನ್ನ ಹತ್ರ. ಸುಮ್ಮನೆ ಕೆದಿಕೊಂಡಿಲ್ಲಿ. ಮಾತಾಡ್ಸಿರ್ ಸಾಕು, ಹಂಗೆ ಮೇಲೆ ಬತ್ತಾಳೆ. ಓ, ಭಾರಿ ಇದ್ದಾಳೆ. ಏನು ಹಂಗೆ ಒಂದು ಈಟ್ ಮಾತಾಡ್ಸಿರ್ ಸಾಕು, ಹಿಂಗೆ ಬಂದುಬಿಡ್ತಾಳೆ. ಏನು ಹಂಗೆ ಒಬ್ಬ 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 ಈಟ್ ಮಾತಾಡ್ಸಂಗಿಲ್ಲ ಕಣಮ್ಮ ತಾಯಿ ಈಗಿನ ಹೆಂಗಸ್ರನ್ನ. ನೀವು ಮನು ಮಗ ಬರ್ತಾ ಇದ್ದಾನೆ, ಇವನ್ನು ಕೇಳ್ತೀನಿ. ನಿಮ್ಮಪ್ಪ ಸಾಲ ತಗೊಂಡು ಕಣಪ್ಪ, ಕೊಡು ಅಂತ ಹೇಳಿ ಇವನು ಕೇಳ್ತೀನಿ, ಇವನು ಕೇಳಿ ಇಸ್ಕೊಂತೀನಿ. ಏನಪ್ಪ ಚೇತು, ಬಾರ ಇಲ್ಲಿ. ಚೇತು, ನಿನಗೆ ಕಣ ಕರಿತಿರೋದು.
ಏನು ಹೇಳಕ್ಕ?
ನಿಮ್ಮ ಅಪ್ಪಯ್ಯ 1,500 ರೂಪಾಯಿ ಸಾಲ ತಕೊಂಡಿದ್ದ, ಅದು ನಮ್ಮ ಬಾಕಿ ಕೊಟ್ಟಿಲ್ಲ. ಅದಕ್ಕೇನೆ ನೀನೇ ಕೊಡು. ಅದಕ್ಕೆ ನಿನ್ನೆ ಕೇಳಲ್ಲ ಅಂತ ಸುಮ್ಮನಾದೆ.
ನಾನು ಯಾಕೆ ಕೊಡೋಣ? ಹಾಂ, ನಾನೇ ನಿನ್ನ ಕೇಳ್ಕೊಟ್ಟಿದ್ದೆ ನೀನು ಸಾಲನ? ನಾನು ಯಾಕೆ ಕೊಡೋಣಕ್ಕ? ನನ್ನೇನು ಕೇಳ್ತಾ ಇದೀಯಾ?
ಹ್ಞೂ, ಮತ್ತೆ ನಿಮ್ಮ ಅಪ್ಪ ಸಾಲ ಮಾಡ್ಯಾನ ಅಂದಮೇಲೆ ಮಕ್ ತೀರಿಸ್ಬೇಕಪ್ಪ. ಇವಾಗ ನಿಮ್ಮ ಅಪ್ಪ ಸತ್ರೆ ಸಾಲ ಮಾಡಿ ಮಕ್ಕಳನ್ನೇ ಕೇಳೋದು. ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಮಕ್ಕಳನ್ನೇ ಕೇಳೋದು. ಎಲ್ಲರೂ ಕೇಳಿ ಇಸ್ಕೊಂತಾರೆ. ಅದಕ್ಕೇನೆ ನಿಮ್ಮ ಅಪ್ಪಯ್ಯ ಕೊಟ್ಟಿಲ್ಲ, ಈ ಕಡೆಗೆ ಬಂದಿಲ್ಲ. ಊರಾಗ ಐದಾನ ಇಲ್ವೋ? ಮಂತಕ್ಕೆ ಹೋದ್ರೆ ತಪ್ಪು ತಪ್ಪಿಸ್ಕೊಂಡು ಎತ್ತೆತ್ಲಾಗ ಅದೇ ಹೋಗ್ತಾನೆ ಸಾಲ ತಕೊಂಡು. ನಮ್ಮ ಅಂಗಡಿಗೆ ಬೋಲ್ ಸಾಲ ಆಗೈತಿ, ಅದಕ್ಕೇನೆ ದುಡ್ಡ ಕೊಡು. ಈಟ ಒಟ್ಟನ ಕೊಟ್ಟು ತೀರ್ಸುತ್ತೀರಾ? 500 500 ಕೊಡು. 1,500, 1800 ಏನೋ ಆಗೈತೇನಪ್ಪ, ಏನು 2000ನೇ ಆಗೈತೆ ಏನೋ ಗೊತ್ತಿಲ್ಲ. ಅದಕ್ಕೇನೆ ಕೊಡು. 2000 ಆಗೈತೆ. ನಿಮ್ಮ ಅಪ್ಪಯ್ಯ ಏನು ಮಾಡಬಾರ್ದನಲ್ಲ ಸಾಲನ, ನಿಮ್ಮ ಅಪ್ಪಯ್ಯನೇ ಮಾಡಿರೋದು. ಏನು ಕೆಲಸದಾಗ ಇದೆಯಾ, ಕೊಡು.
ನೋಡು, ನಮ್ಮ ಅಪ್ಪ ಮಾಡಿರೋ ಸಾಲ ಒಂದು ರೂಪಾಯಿನೂ ನಾನು ತೀರ್ಸಲ್ಲ. ನನ್ನ ಕೇಳಬೇಡ ನೀನು, ಸರಿನೇ? ನಾನು ಮಾಡಿರೋದು ಇಲ್ಲೋಡು, ನಾನು ಎಷ್ಟಿದ್ರು ನಾನು ಬೇಕಾದ್ರೆ ನಾನು ಸಾಲ ತೀರಿಸ್ತೀನಿ. ಎಷ್ಟು ಇಸ್ಕೊಂಡ್ರೆ ಇವತ್ತು ಕೊಡ್ತೀನ, ಇವತ್ತು ಇಸ್ಕೊಂತೀನ ನಂಬಿಕೆಯಾಗಿ. ನಾನು ಯಾವತ್ತು ಕೊಡ್ಬೇಕೋ ಅವತ್ತು ಕೊಡ್ತೀನಿ. ಆದರೆ ನಮ್ಮ ಅಪ್ಪ ಮಾಡಿರೋದಕ್ಕೆ ಮಾತ್ರ ನಾನು ಅದಕ್ಕೆ ಜವಾಬ್ದಾರಿ ತಗೊಂಬಲ್ಲ. ನನ್ನ ಜವಾಬ್ದಾರಿ ಅಲ್ಲ ನನಗದು. ನಾನು ಅದಕ್ಕೆಲ್ಲ ನನ್ನ ತಲೆನೇ ಕೆಡಿಸ್ಕೊಂಬಕ್ಕೋಲ್ಲ. ಅವ್ರಿಗೆ ಕೊಟ್ಟಿದ್ರೆ ಅವ್ರ ಹತ್ರ ಇಸ್ಕ. ಅವತ್ತೇನಾನ ನೀನು ನಮ್ಮ ಅಪ್ಪ ಸಾಲ ಮಾಡಬೇಕಾದ್ರೆ, ಚೇತು, ನಿಮ್ಮ ಅಪ್ಪ ಹಿಂಗೆ ಸಾಲ ಕೇಳ್ತಾ ಇತ್ಕಣೋ ಅಂಗಡಿಗೆ, ಕೊಡೋಣ ಬೇಡವಾ ಅಂತ ಏನಾದರೂ ನೀನು ನನ್ನ ಕೇಳಿ ಸಾಲ ಕೊಟ್ಟಿದ್ರೆ ನಾನು ಇವತ್ತು ಕೊಡ್ತಿದ್ದೆ. ಏನು ನಾನು ಕೇಳಿ ನೀನೇನೇನು ಸಾಲ ಕೊಟ್ಟಿಲ್ಲ, ನನಗೇನು ಗೊತ್ತಿಲ್ಲ ಅದೆಲ್ಲ.
ಹ್ಞೂ, ಕೇಳ್ತಾರಪ್ಪ. ಹಂಗಾದ್ರೆ ಮಕ್ಳಿಗೆ ಬೇರೆ, ತಂದೆರ್ದು ಬೇರೆ ಏನು? ಮನೆಯ ಎಲ್ಲರೂ ಒಂದೇ ಅಂದಮೇಲೆ, ತಂದೆ ಮಕ್ಕಳು ಅಂದಮೇಲೆ ಕೇಳೇ ಕೇಳ್ತಾರಪ್ಪ, ಕೊಡಬೇಕು. ಈ ಒಳ್ಳೆ ಚೆನ್ನಾಗಿ ಕಾಣ. ಮೊದಲಿನ ಕಾಲದಾಗಿ ಮನೆಗಳಿರೋರ್ದೆಲ್ಲ ನಾವು ಒಂದೇ ಅಂಬರು. ನನ್ನ ತಮ್ಮನು ಒಬ್ಬನೇನೆ, ನನ್ನ ತಮ್ಮ ಮಾಡಿರೋ ಒಂದೇನೆ, ನಾನು ಮಾಡಿರೋ ಒಂದೇ, ನಮ್ಮ ಅಮ್ಮ ಮಾಡಿರೋ ಒಂದೇ, ನಮ್ಮ ಅಪ್ಪ ಮಾಡಿದ್ರು ಒಂದೇ, ನನ್ನ ತಂಗಿ ಮಾಡಿರೋ ಒಂದೇ, ನಮ್ಮ ಅಜ್ಜಿ ಮಾಡಿರೋ ಒಂದೇ ಅಂಬರು. ಈಗ ಹಂಗಲ್ಲ, ಎಲ್ಲರ ಮನ್ಗಳಾಗೂ ಅವ್ರವ್ರ ವ್ಯವಹಾರ ಶಾನೆ ಬರೀ ಬೇರೆ ಬೇರೆ. ಹ್ಞೂ, ನಮ್ಮ ಅಪ್ಪಯಿಂದ ಬೇರೆ, ನಮ್ಮ ಅಮ್ಮಯಿಂದ ಬೇರೆ, ಹಂಗೆ. ಹ್ಞೂ, ಇವಾಗಿನ ವ್ಯವಹಾರಗಳು. ಏನು ನನ್ನ ಹೆಂಡ್ತಿದ್ ಬೇರೆ, ಹಂಗೆ.
ಅವ್ರನ್ನ ಅವ್ರನ್ನೂ ಕೇಳ್ರಿ, ಇವ್ರನ್ನೂ ಕೇಳ್ರಿ ಅಂತಾರೆ ಜನ. ಹ್ಞೂ, ಅವ್ರು ಮಾಡಿರೋದು ಅವ್ರು ಸುಮ್ಮನೆ ತೆಪ್ಪಂಗೆ ಕೊಡೋಣ ಅಂಬಲ್ಲ. ಏನು ಗೌರ್ಮೆಂಟ್ ಕೆಲಸದಾಗಿದೆಯಾ ಕೊಡಪ್ಪ, ನಾವು ಸಾಲ ಪಾಲ ಮಾಡಿ ಅಂಗಡಿ ಹಾಕಿದೀವಿ. ಏನಂಗೇನೆ ನಾವು ಈಗ ಸಣ್ಣ ಪಣಗೆ ದುಡ್ಡು ಕೊಡ್ಬೇಕು. ನಾವು 2 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡು ಅಂಗಡಿ ಮಾಡಿರೋದು ಕಣಪ್ಪ, ನಮಗೇನೇನು ಪುಕ್ಸಟ್ಟೆ ಬರಲ್ಲ.
ನೀನು ಯಾಕೆ ನನ್ನ ಮೇಲೆ ಜೋರು ಮಾಡಿ ಇಷ್ಟೊಂದು ಕೇಳ್ತಾ ಇದೀಯ ಅಂತ? ನೀನು ಸಾಲ ಮಾಡಬೇಕಾದ್ರೆ ಏನಾದರೂ ನಮ್ಮ ಅಪ್ಪ ತಗೊಂಡೋಗ್ಬೇಕಾದ್ರೆ ಒಂದು ಮಾತು ಹೇಳಿದ್ಯಾ ನನಗೆ? ಹಾಂ, ಹೇಳಿಲ್ಲ ಏನಿಲ್ಲ. ಇವಾಗ ನನ್ನ ನಿನಗೆ ಒತ್ತಾಯ ಮಾಡಿ ಕೇಳೋವಂಥದ್ದೇನಿಲ್ಲ. ನನ್ನ ಒತ್ತಾಯ ಮಾಡಬೇಡ ನೀನು. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ನೀನು ಒತ್ತಾಯ ಮಾಡೋವಂಥ ಅವಶ್ಯಕತೆ ಇಲ್ಲ ನನಗೆ. ಹಾಂ, ನನ್ನ ನೀನು ಜಗ್ಸಿ ಕೇಳೋ ಅಂಥದ್ದೇನಿಲ್ಲ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ಇರು. ನನಗೇನಾನು ಹೇಳಿದ್ದೆ? ನಾನು ನಿನ್ನ ಅಂಗಡಿಗೆ ನಾನು ಯಾವತ್ತು ಬಂದೂ ಇಲ್ಲ, ನಾನು ನಿನ್ನ ನಮ್ಮ ಅಪ್ಪಗೆ ಸಾಲ ಕೊಡು ಅಂತ ನಾನು ಹೇಳೋನೂ ಇಲ್ಲ, ನಾನು ನಿನ್ನ ಮಾತಾಡ್ಸೋನೂ ಇಲ್ಲ. ಇವಾಗ ನಾನು ಮಾತಾಡಿಸ್ತಾ ಇದೆಯಲ್ಲ.
ಚೇತಣ್ಣ ಬಾ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಂತೀಯ ಹಂಗೆ ಮತ್ತೆ. ಸುಮ್ಮನೆ ಏನಾದರೂ ಒಂದು ಕಾಲು ಕೆರಿತಾ ಇರ್ತಾರೆ ಕೂಕೊಂಡು. ಇನ್ನೇನು ಇವಾಗ ಕುಕ್ಕೊಂಡು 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 ಸಾಕಾಗಿರುತ್ತೆ. ಯಾರ ಹತ್ರ ಏನು ಮಾತಾಡೋಣ, ಯಾರ ಹತ್ರ ಏನು ಮಾತಾಡೋಣ ಅಂತ ಅನ್ನಿಸ್ತಾ ಇರತ್ತೆ, ಕಾಲು ಕೆರಿತಿರ್ತಾರೆ. ಬಾ ಚೇತಣ್ಣ, ಸುಮ್ಮನೆ ಏನಕ್ಕೆ ಎಲ್ಲರ ಹತ್ರ ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಬಕ್ ಹೋಗ್ತೀಯ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಬಕ್ ಹೋಗ್ತೀಯ? ಬಾ ಸುಮ್ಮನೆ. ನಿನಗೆ ಅದು ಅವಶ್ಯಕತೆ ಇಲ್ಲ, ನಿನಗೆ ಸಂಬಂಧಪಟ್ಟಿರೋಂಥ ವಿಷಯ ಅಲ್ಲ ಅಂದಮೇಲೆ ಯಾಕೆ ಟೆನ್ಷನ್ ತಗೊಂಬಕ್ ಹೋಗ್ತೀಯ?
ಅಲ್ಲ ಮತ್ತೆ ನೋಡು, ಏನು ಹಂಗೇನೆ ನಾನು ಹೋಗ್ತಾ ಇದ್ದೀನಿ, ನಿಮ್ಮ ಅಪ್ಪ ಸಾಲ ಮಾಡಿರೋದು ನೀನು ಕೊಡೋ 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 ಅಂತ ಹೇಳಿ ಹೇಳ್ತಿದ್ರೆ ಮತ್ತೆ ಕೇಳ್ಕೊಡ್ದು ನನ್ನ ಯಾವತ್ತೂ ನೀನು ಕೇಳಬೇಡ ನೋಡಿ. ಇವತ್ತೇ ಲಾಸ್ಟ್ ಕೇಳಿಯಾ. ನಮ್ಮ ಅಪ್ಪನ ವಿಚಾರವಾಗಿ ನೀನು ಏನೇ ಕೊಟ್ಟಿರೋ ನನಗೆ ಅದಕ್ಕೂ ಸಂಬಂಧ ಇಲ್ಲ. ನೀನು ಕೊಟ್ಟಿದ್ಯಾ ಅಂಬಕ್ಕೆ ನೀನು ಕೊಟ್ಟಿದ್ಯೋ ಬಿಡ್ತೀಯೋ ಅವೆಲ್ಲ ನನಗೆ ಗೊತ್ತಿಲ್ಲ. ನಾನು ನಂಬೋದು ಇಲ್ಲ, ನಾನು ಕೊಡೋದು ಇಲ್ಲ. ನಂದೇನಾಯ್ತು ನಮ್ದಾಯ್ತು, ನನ್ನ ಕೆಲಸ ಆಯ್ತು ಅಷ್ಟೇ. ನಾನು ನನ್ನ ಹೆಂಡತಿ ಬೇರೆ ಇದೀವಿ ಅಂದಮೇಲೆ ನಮ್ದು ಬೇರೆ ಬೇರೆ ಅವರೇನೆ. ಅಷ್ಟೇ. ಈಗ ತಂದೆ ತಾಯಿ ಒಂದೇನೆ ಅಂತ ಹೇಳ್ತಾರೆ, ಆದರೆ ನನಗೆ ಅಂಥ ತಂದೆ ತಾಯಿ ಇಲ್ಲ. ನಾನು ಯಾವತ್ತೂ ನಾನು ಅಂದ್ಕೊಬಿಟ್ಟಿದ್ದೀನಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ನನಗೆ ದೇವ್ರಿದ್ದಂಗೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗಿಂತ ದೊಡ್ಡವರು ಯಾರೂ ಇಲ್ಲ ನನಗೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಮುಖ್ಯ. ಅದಕ್ಕೇ ನನ್ನ ನೀನು ಕೇಳೋ ಅಂಥ ಅವಶ್ಯಕತೆ ಇಲ್ಲ.
ಬಾ ಚೇತಣ್ಣ, ಸುಮ್ಮನೆ ಏನಕ್ಕೆ ತಲೆ ಕೆಡಿಸ್ಕೊಂತೀಯ?
ಅಲ್ಲ ಮತ್ತು ಮಾತಾಡೋದು ನೋಡಪ್ಪ, ಸುಮ್ಮನೆ ಹೆಂಗೆ ಮಾತಾಡುತ್ತೆ ಏಮೋ.
ಯಾಕಮ್ಮ ಏಮೋ ನಮ್ಮನೆ ಜಗಳ ನೋಡು ರತ್ನಾಕ, ಸಾಲ ಏನೋ ನಾವು ಮನು ಅಣ್ಣಂಗ ಮನು ಅವ್ರು ಯಾರೋ ಅವರಪ್ಪ ಇದ್ದಾರಲ್ಲ ಅವ್ರಿಗೆ ಸಾಲ ಕೊಟ್ಟಿದ್ದಾಳಂತೆ ಈ ರೀತ. ಅದಕ್ಕೇನೆ ನಿಮ್ಮ ಅಪ್ಪಯ್ಯ ಸಾಲ ಮಾಡಿದಾನೆ ನೀನು ಕೊಡು ಅಂತ ಮಗನ ಕೇಳಿದ್ರೆ ಅವ್ರು ಅದೇನು ಕೊಡ್ತಾರೆ? ಕೊಡಲ್ಲ. ಅದಕ್ಕೆ ನನಗೇನು ಕೊಟ್ಟಿಲ್ಲ ನೀನು ಅಂತೇಳಿ ಅಣ್ಣ ಬೈತೈತೆ. ಅದಕ್ಕೆ ನೀನು ಕೊಡಬೇಕು ಹಂಗೆ ಹಿಂಗೆ ಅಂತ ಇದ್ದವಳೆ. ಈಗ ನಾವು ಕಷ್ಟಪಟ್ಟು ನಾವು ತಾಬತ್ತೀವಿ, ರೂಪಾಯಿಗೆ ಎಂಟಾಣಿ ಲೆಕ್ಕ ಹಾಕಿ ಅಲ್ಲಿ ಒಂದು ರೂಪಾಯಿನೂ ಬಿಡಲ್ಲ. ಹಾಂ, ಒಂದು ರೂಪಾಯಿನೂ ಲೆಕ್ಕ, ಒಂದು ರೂಪಾಯಿನೂ ಕೊಡಬೇಕು. ಎಲ್ಲ ದುಡ್ಡು ಕೊಟ್ಟು ನಾವು ತತ್ತೀವಿ ಐಟಮ್ ಎಲ್ಲನ ತಗೊಂಬಂದು ಇಲ್ಲಿ ನಾವು ಹಿಂಗೆ ಮಾಡ್ಬೇಕಂತಂದರೆ ಅದು ಹೆಂಗೆ ಸರಿ ಹೋಗುತ್ತೆ? ಹಾಂ, ಸಾಲ ಪಾಲ ಕೊಟ್ಟು ಹಿಂಗೆ ಸಾಲ ಕೊಟ್ಟಿರೋದನ್ನ ಎತ್ತಾಕಿ ಹಿಂಗೆ ಮೋಸ ಮಾಡಿರೆ ಹಾಂ ನಮಗೆ ಎಷ್ಟು ಹೊಟ್ಟೆ ಉರಿಯೋಕ್ಕಿಲ್ಲ, ಎಷ್ಟು ಬೇಜಾರಾಗಕ್ಕಿಲ್ಲ, ನಮಗೆ ಭಾಳ ಬೇಜಾರಾಗುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಮಾಡ್ತೀವಿ, ಕಷ್ಟಪಟ್ಟು ಮಾಡಿದ ಮೇಲೆ ಇಂಥ ಮೋಸ ಆಗಬಾರ್ದು ನಮಗೆ. ಮೋಸ ಮಾಡಿರೆ ಉದ್ಧಾರ ಆಗಲ್ಲ ಯಾರೋನಾಗಲಿ, ಅಲ್ಲ ಕೊಡ್ಬೇಕಾಗುತ್ತೆ ಅಂತ. ಅಲ್ಲ ಅವ್ನು ಮೋಸ ಮಾಡಿರೆ ಮಕ್ಳಿಗಾದ್ರೂ ತಟ್ಟುತ್ತೆ ಅಂತಾರೆ. ಹ್ಞೂ, ಈಗ ನಾನು ಏಂದಿದ್ದೆ ನಿನ್ಗೂ ನಿಮ್ಮ ಅಪ್ಪ ಮಾಡಿರೋ ಇದಕ್ಕೆ ನಿನಗೆ ಸುತ್ತಿಗೆ ಮುತ್ಕೊಂಡು ಅದಕ್ಕಾಗಿ ಹೇಳ್ತಿರೋದು, ನೀನು ಕೊಟ್ಟು ನೀನಾದರೂ ಕರ್ಮ ಕೇಳ್ಕ. ಈ ಪಟ್ಟು ಕೊಡಲ್ಲ, ಇದೊಂದು ಸತಿನ ಕೊಡು ನೀನು. ಅದು 2000 ರೂಪಾಯಿ ಐತೆ ಬಾಕಿ. ಮೊನ್ನೆ 1800, ಅದೊಂದು ಇನ್ನೂ ಒಂದು 200 ರೂಪಾಯಿ ದುಡ್ಡು ಬೇರೆ ಇಸ್ಕೊಂಡಿದ್ದ ಅವಾಗ ಯಾವಾಗ್ಲಾನ. ಅದು 2000 ರೂಪಾಯಿ ಆಗುತ್ತೆ ಎಲ್ಲನ. 2000 ರೂಪಾಯಿನ ಕೊಡು. ಈ ಪಟ್ಟು ಅವ್ನಿಗೆ 1 ರೂಪಾಯಿ ದುಡ್ಡು ಕೊಡೋಕ್ಕಾಗಲ್ಲ, 1 ರೂಪಾಯಿ ಸಾಲನೂ ಕೊಡೋಕ್ಕೋಗಲ್ಲ ನಾನು. ಇದೊಂದು ಸತಿ ಕೊಡು ಸುಮ್ಮನೆ ಯಾಕೆ?
ಒಂದೊಳ್ಳೆ ಚೆನ್ನಾಗಾಯ್ತಪ್ಪ ಇವಾಗ. ಅಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಎಷ್ಟು ಹೇಳಿದ್ರು ಇಲ್ಲ ಕೊಡು ಇಲ್ಲ ಕೊಡು ಅಂತಂದರೆ ಎಲ್ಲಿ ತಗೊಂಬಂದು ಕೊಡಲಿ ನಾವು? ಹಾಂ, ನಿಮ್ದೊಳ್ಳೆ ಚೆನ್ನಾಗಾಯ್ತು ಇವಾಗ. ನಮ್ಗೊಳ್ಳೆ ಹಿಂಸೆ ಮಾಡ್ತಾ ಇದ್ದೀರಲ್ಲ. ಹಾಂ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ. ಅಯ್ಯೋ ದೇವ್ರೇ, ಹೋಗಿ ಸುಮ್ಮನೆ ಏನಕ್ಕೆ ನನ್ನ ತಲೆ ಕೆಡಿಸ್ತೀರ? ನಾನು ಅಂಥದ್ದೆಲ್ಲ ತಲೆ ಕೆಡಿಸ್ಕೊಂಬಕ್ಕೂ ಆಗಲ್ಲ. ನಾನು 1 ರೂಪಾಯಿನೂ ಕೊಡಲ್ಲ, 2000 ಅಲ್ಲ 2 ರೂಪಾಯಿನೂ ಕೊಡಲ್ಲ ನಾನು. ಅದಕ್ಕೂ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಯಾರನ್ನ ಕರ್ಕೊಂಬಂದ್ರು ಹೇಳ್ತೀನಿ ನಾನು. ಹೋಗು, ಅದೇನು ಮಾಡ್ತೀರಾ ಮಾಡಿರಿ.
ಚೇತು, ಏನನ್ನ ತಾಮಂಗಿದ್ರೆ ದೀಪು ಅಂಗಡಿಗೆ ಎಲ್ಲ ಸಿಗುತ್ತೆ ಕಣಪ್ಪ, ಹೋಗಿ ಅಲ್ಲೇ ತಕೊಬರೋ ಹೋಗು. ಪತ್ನಿ, ನಾನು ಅಂಗಡಿ ತಕ ಬಂದಾರ್ಗೆ ಹಿಂಗೆ ಹೇಳ್ಬಿಟ್ಟಿದ್ದೀಯ ಅಂದ್ರೆ ಸರಿಯಾಗೋದಿಲ್ಲ. ಯಾಕೆ ಹಿಂಗೆ ಹೇಳ್ತೀಯ ನೀನು? ಹಂಗೆ ಹೇಳಿದ್ರೆ ನೋಡು ಸರಿಯಾಗಲ್ಲ. ಏನು ಹಂಗೆ ಹೇಳ್ತಾ ಇದೀಯ ನೀನು? ಹ್ಞೂ ಹೇಳ್ತೀನಿ, ಹೇಳ್ದೆ ಏನು? ನಾನೇ ನಿನ್ಗೆ ಹೇಳಲಿಲ್ಲ, ಅವ್ನಿಗೆ ಹೇಳ್ದೆ ದೀಪು ಅಂಗಡಿಗೆ ಹೋಗು ಅಂತ. ನಾವು ದೀಪು ಅಂಗಡಿಗೆ ಮತ್ತೆ ಹೋಗೋದು, ಅವ್ನು ಯಾವಾಗಲೂ ಅಲ್ಲೇ ಸಾಮಾನು ತಗೊಂಬೋದು. ಚೇತನೂ ಭವ್ಯ ಎಲ್ಲ ಅಲ್ಲೇ ತಗೊಂಬದವರು. ಅದಕ್ಕೆ ಅಲ್ಲಿಗೆ ಹೋಗಪ್ಪ ಅಂತ ಹೇಳ್ದೆ. ಏನು ಇವಾಗ ಹೇಳ್ದೆ ಏನು? ಏನು ನೀನೇನು ಮಾಡ್ತೀಯ? ಏನು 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 ಹಂಗೆ ನೋಡ್ತಾ ಇದೀಯ? ನಾನು ತಗವೆಲ್ಲ ನಡೆಯಲ್ಲಕೋ ನೀನವು. ಓಹೋ, ಅವೆಲ್ಲ ಬಿಟ್ಟು ಬಿಡಬೇಕು ನೀನು. ಹೋಗಿ ಹೇಳು ನಿಮ್ಮ ಸಣ್ಣ ಅಪ್ಪಣ್ಣಗೆ, ಹೇಳೋಗಿ ಹೋಗಿ, ನಾನು ತಲೆ ಕೆಡಿಸ್ಕೊಂಬಲ್ಲ, ಹೋಗಿ ಹೇಳೋಗಿ ಹೋಗಿ, ಅವನಿಗೆ ಹೇಳೋಗು.
ಇವತ್ತೇ ಫಸ್ಟ್ ಆ್ಯಂಡ್ ಲಾಸ್ಟು. ನನ್ನೇನ ದುಡ್ಡು ಕೇಳಿದ್ಯಾ, ನಿಮ್ಮ ಅಪ್ಪ ತಗೊಳ ನಿಮ್ಮ ಅಪ್ಪ ಇಸ್ಕೊಂಡಿದ್ದ ಅಂತ ಕೇಳಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ.
ಬಿಡ್ರ ಮರೆ, ಹೋಗಿ ಏನೋ ಕೇಳಿದ್ದು ತಪ್ಪಾತು, ಹೋಗಿ ನಾನೇ ಕೇಳಿದೆ, ಏನೋ ಮಗ ಕೊಟ್ಟರು ಕೊಡ್ಬೋದು ಅಂತ ಬಿಡು. ಹ್ಞೂ, ಮನು ಮಗ ಅಲ್ಲ ಅಂದಮೇಲೆ ನಾನು ಕೇಳಲ್ಲ ಪಟ್ ಬಿಡು, ಸುಮ್ಕಿರು. ಹ್ಞೂ, ಕೇಳಲ್ಲ, ಏನೋ ಕೇಳಿದ್ದು ತಪ್ಪಾತು, ಏನೋ ಮಗ ಕೊಡ್ತಾನೆ ಅಂತ. ಹಿಂಗೆ ಈಗ ಹೋದ್ರೂ ಹೋಗುತ್ತೆ. ನನ್ನ ಅಂಗಡಿಗೆ ಈಗ ಏನೋ ಗೊತ್ತಿಲ್ದಲೆ ಕೊಟ್ಟೆ ಸಾಲನ, ಏನೋ ಹೋದ್ರೂ ಹೋಗುತ್ತೆ, ಇನ್ನೇನು ಮಾಡೋಣ. ಹ್ಞೂ, ನಾನೇನೋ ಅವಾಗ ಬುದ್ಧಿವಂತಿಕೆ ಇದ್ದ ಇರೋಳಾಗಿದ್ರೆ ಕೊಡ್ತಿರ್ಲಿಲ್ಲ. ಏನು ಮಾಡೋದು ಅವಾಗ? ಥೋ ಅಯ್ಯಪ್ಪ, ನಾನು ಏನೋ ಬಿಡು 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 ಕೊಡ್ತಾರೆ, ಅಂಗಡಿಗೆ ಬರ್ತಾರಲ್ಲ, ಹೊಸ್ದಾಗ ಅಂಗಡಿ ಹಾಕಿದ್ದೀನಿ ಬಿಡು ಬರ್ತಾರೆ ಅಂತ ಕೊಟ್ಟರೆ ಹಿಂಗೆ ಮಾಡ್ತಾರೆ. ಹ್ಞೂ, ನೋಡಿ ಎಂತೆಂಥ ಜನ ಇರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಅವ್ರಪ್ಪ ಮಾಡಿರೋಂಥ ಸಾಲನ ಇವಾಗ ಚೇತೋಣನ ಕೇಳ್ತಾ ಇದ್ದಾಳೆ, ಕೊಡು ಅಂತ. ಜೋರು ಮಾಡಿ ಕೇಳಿದ್ರೆ ಕೊಡ್ತಾರೆ, ಇಸ್ಕೋಬೋದು ಕಿತ್ಕೋಬೋದು ಅಂತ ಹೇಳಿ ಎಷ್ಟು ಜೋರು ಮಾಡ್ತಾ ಇದ್ದಾಳೆ ಈ ರೀತ. ಹ್ಞೂ, ಎಲ್ಲ ತಲೆ ಐತೆ, ಕಪಾಲಾಟ ಇವಳಿಗೆ ಬಾಲೊಂದಿಲ್ಲ ಅಷ್ಟೇನೆ. ಹ್ಞೂ, ಈ ಥರ ಇವಳು. ಅಯ್ಯೋ ಯಪ್ಪ, ನೋಡಿ ಹೆಂಗಂದು ಜೋರು ಮಾಡಿಬಿಟ್ರೆ ಕೊಡ್ತಾರೆ, ಇಸ್ಕೊಬಿಡ್ಬೋದು ಅವ್ರು. ಅವನಂತೂ ಕೊಡೋ ಯೋಗ್ಯತೆ ಇಲ್ಲ, ಕೊಡೋದಿಲ್ಲ ಅವನು, ಇವನ ಹತ್ರ ಆದರೂ ಇಸ್ಕೋಬೋದು ಅಂತ. ನೋಡ್ರಿ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.